ನಮಸ್ಕಾರ, ನಾನು ಈ ದಿನ ಒಂದು ಸಾರು ಮಾಡ್ಕೊಂಡು ಬಂದಿದ್ದೀನಿ. ಮಳೆಗಾಲದಲ್ಲಂತೂ ಇದು ಹೇಳಿ ಮಾಡಿಸಿದಂಥ ಸಾರು. ಕೆಮ್ಮು, ನೆಗಡಿ, ಜ್ವರ ಇದ್ದಾಗ, ಹಾಗೆ ಬಾಣಂತಿಯರಿಗೆ ಸಹಿತ ಈ ಸಾರು ಬಹಳ ಒಳ್ಳೆಯದು. ಇದಕ್ಕೆ ನೋಡಿ, ಸಿಂಪಲ್ಲು ರೆಸಿಪಿ. ನಾನು ಒಂದು ಮುಷ್ಟಿಯಷ್ಟು ಕಾಯಿ ಹೂ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ, ಅರ್ಧ ಇಂಚು ಶುಂಠಿ, 10 ಬೆಳ್ಳುಳ್ಳಿ ಎಸಳು, ಕೊತ್ತಂಬರಿ ಸೊಪ್ಪು ಒಂದು ಒಳ ಮುಷ್ಟಿ, ಹಾಗೆ 2 ಕಡ್ಡಿ ಕರಿಬೇವಿನ ಎಸಳು, 1 ಸ್ಪೂನು ಜೀರಿಗೆ, 1 ಸ್ಪೂನು ಕೊತ್ತಂಬರಿ, 1 ಸ್ಪೂನು ಕಾಳುಮೆಣಸು, ಹಾಗೆ ರುಚಿಗಾಗಷ್ಟು ಉಪ್ಪು ತಗೊಂಡು. ನಾನು ಯಾವಾಗಲೂ ಕಲ್ಲುಪ್ಪೇ ಉಪಯೋಗಿಸೋದು. ಕಲ್ಲುಪ್ಪು ಈಗ ನಾವು ಖಾರ ರುಬ್ಬಬೇಕಾದ್ರೆ ಆ ಉಪ್ಪು ಅದ್ರ ಜೊತೆ ರುಬ್ಬಬೇಕು, ಆವಾಗಲೇ ರುಚಿಯಾಗೋದು. ಹಾಗೆ ನಾವು ಮಲೆನಾಡೋರು, ಆದ್ದರಿಂದ ಬೆಲ್ಲ ಹಾಕೇ ಹಾಕ್ತೀವಿ. ಇದು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಕಾಳುಮೆಣಸಿನ ಖಾರ ಜೊತೆಗೆ ಒಣಮೆಣಸು ಹಾಕಿದರೆ ಸ್ವಲ್ಪ ಖಾರ ಬೇಕು ಅಂದರೆ ಹಾಕ್ಬೋದು. ನಾನಿಲ್ಲಿ 2 ಒಣಮೆಣಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇವೆಲ್ಲವನ್ನು ನಯಸ್ಸಾಗಿ ರುಬ್ಬೋಣ. ಅಷ್ಟೇ, ರುಬ್ಬಬೇಕಾದ್ರೆ ಈ ಮಸಾಲೆ ಪದಾರ್ಥ ಹಾಕಬೇಕಾದ್ರೆ ಒಂದ್ಸರಿ ಮಿಕ್ಸಿ ಜಾರನ್ನ ಮಿಕ್ಸಿಲಿಟ್ಟು ಜರ್ರ ಅನಿಸ್ಬೇಕು, ನಂತರ ನೀರು ಹಾಕಿ ರುಬ್ಬಬೇಕು. ಆವಾಗ ನಯಸ್ಸಾಗಿ ರುಬ್ಬುತ್ತೆ. ನೋಡಿ, ಈಗ ಇಷ್ಟು ಪುಡಿಯಾಗಿದೆ. ಇದಕ್ಕೊಂದು ಅರ್ಧ ಲೋಟದಷ್ಟು ನೀರು ಹಾಕೋಣ, ನಯಸ್ಸಾಗಿ ರುಬ್ಬೋಣ. ಘಮ ಘಮ ಅಂತ ಪರಿಮಳ ಬರ್ತಾಯಿದೆ ನೋಡಿ, ಇಷ್ಟು ನಯಸ್ಸಾಗಿ ರುಬ್ಬಬೇಕು. ಈಗ ಇದನ್ನೊಂದು ಪಾತ್ರೆಗೆ ತೆರಪು ಮಾಡೋಣ. ಇದಕ್ಕೆ ಒಂದು ಅರ್ಧ ಲೀಟರ್ದಷ್ಟು ನೀರು ಹಾಕ್ಬೋದು. ತುಂಬ ಗಟ್ಟಿನೂ ಮಾಡ್ಬೋದು, ತುಂಬ ನೀರಾಗಿ ಇರ್ಬೋದು. ಸಾರು ಅಂದರೆ ಗೊತ್ತಲ್ಲ ಸಾಮಾನ್ಯ ಕೆಲವರಿಗೆ, ಸಾರು ಸ್ವಲ್ಪ ನೀರಾಗಿರುತ್ತೆ. ಇದನ್ನು ಹಸಿ ಬೇಕಾದರೂ ಹೀಗೆ ಊಟ, ಆದರೆ ನಾವು ಸಾಮಾನ್ಯಕ್ಕೆ ಅಡುಗೆ ಮಾಡಿದರೆ ಎಲ್ಲ ಉಳಿಯತ್ತಲ್ವ, ಆವಾಗ ವೇಸ್ಟ್ ಆಗುತ್ತೆ. ಅದಕ್ಕೆ ಇದನ್ನು ಕುದಿಸಿಟ್ಕೊಂಡ್ರೆ 2-3 ದಿನ ಹಾಗೆ ಇಟ್ಕೊಬೋದು ಊಟ. ನೋಡಿ, ದಪ್ಪಾಗಿದೆ ಅಲ್ವಾ, ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ. ಈ ಹಸಿ ಕುಡಿಯೋಕ್ಕೆ ಸಹಿತ ಟೇಸ್ಟ್ ಇರುತ್ತೆ. ನಮ್ಮಲ್ಲಿ ಪಳದ್ಯ ಅಂತಾರೆ, ಹಾಗೆ ಮಾಡ್ಕೊಂಡು ಬೇಕಾದ್ರೂ ಇದನ್ನು ಊಟ ಮಾಡ್ಬೋದು. ಈಗ ನಾನು ಟೇಸ್ಟ್ ನೋಡಿದೆ, ಭಾಳ ರುಚಿಯಾಗಿದೆ. ಹಾಗೇನಾದ್ರು ಕೆಲವ್ರಿಗೆ ತಣ್ಣೀರು ಹಾಕಿರೋ ಆಗಲ್ಲ ಅಂದರೆ ಬಿಸಿನೀರು ಹಾಕ್ಬಿಟ್ರೆ ಸರಿ. ಹೀಗೆ ಕುದಿಯೋಕ್ಕೆ ಬಿಡೋಣ. ಭಾಳ ಟೇಸ್ಟ್ ಇದೆ. ಕೊತ್ತಂಬರಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಇವೆಲ್ಲವೂ ಅಷ್ಟೇ, ಕಾಳುಮೆಣಸು ಥಂಡಿಗೆ, ಜ್ವರಕ್ಕೆ, ಅಜೀರ್ಣಕ್ಕೆಲ್ಲದು ಒಳ್ಳೆಯದು. ಕುದಿಯೋಕ್ಕೆ ಬಿಡೋಣ.
ನಾನು ಹುಣಸೆಹಣ್ಣು ಎಸಳು ರುಬ್ಬಕ್ಕೆ ಹಾಕಲಿಲ್ಲ. ನಾನು ಯಾವಾಗ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, 2 ಸ್ಪೂನಷ್ಟು ಹಾಕ್ತೀನಿ. ಮಧ್ಯೆ ಮಧ್ಯೆ ಒಂದ್ಸರಿ ಹೀಗೆ ಸೌಟಲ್ಲಿ ಕೈ ಆಡಿಸೋಣ. ಈ ಬಿಳಿ ನೊರೆ ಹೋಗೋವರೆಗೂ ಕುದಿಬೇಕು. ಆವಾಗ 2 ದಿನ ಇಟ್ಟರು ಹಾಳಾಗಲ್ಲ ಯಾವುದೇ. ಇಷ್ಟು ಕುದಿಬೇಕು. ಈಗ ಗ್ಯಾಸ್ ಆಫ್ ಮಾಡೋಣ. ತುಪ್ಪದ ಒಗ್ಗರಣೆನೇ ರುಚಿ. ಕರಿಬೇವು ಹಾಕೋಣ. ಜೀರಿಗೆ ಹಾಕೋಣ. ಸಾಸಿವೆ ಕಾಳು, ಒಣಮೆಣಸು ಹಾಕಿ, ಕಾಲು ಸ್ಪೂನ್ ಅರಿಶಿನ ಹಾಕೋಣ. ಗ್ಯಾಸ್ ಆಫ್ ಮಾಡೋಣ. ಈಗ ಸಾರಿಗೆ ನೋಡಿ ಎಷ್ಟು ಸುಲಭದಲ್ಲಿ ಮಾಡುವಂಥ ಸಾರು ಅಂತ, ದಿಢೀರಾಗಿ. ಹಾಗೆ ಮನೇಲಿ ತರಕಾರಿ ಏನೂ ಇಲ್ಲದಾಗ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡೋಷ್ಟೊತ್ತಿಗೆ ಈ ಸಾರು ಮಾಡಿಬಿಡ್ಬೋದು. ಇದು ಮಲೆನಾಡಿನ ಹಳೆಯ ಕಾಲದ ಅಡುಗೆ. ನೋಡಿದ್ರಲ್ಲ ರುಚಿ ರುಚಿಯಾದ ಸಾರು ಮಾಡೋದು ಹೇಗೆ ಅಂತ. ಮನೇಲಿರೋ ಪದಾರ್ಥಗಳೇ ಸಾಕು. ನೀವು ಸಹ ಒಮ್ಮೆ ಈ ಸಾರು ಮಾಡ್ಕೊಂಡು ಊಟ ಮಾಡಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.